ಇಂದಿನ ಕಾಲದಲ್ಲಿ ರಾಜಕೀಯ ವಿವಾದಗಳು ನಮ್ಮ ದಿನನಿತ್ಯದ ಬದುಕಿನ ಭಾಗವಾಗಿ ಬಿಟ್ಟಿವೆ. ಸುದ್ದಿವಾಹಿನಿಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ಜನರ ಮಾತುಕತೆಯಲ್ಲೂ ಇವು ನಿರಂತರವಾಗಿ ಕೇಳಿಬರ್ತವೆ. ಒಬ್ಬ ನಾಯಕ ಹೇಳಿದ ಮಾತಿಗೆ ಮತ್ತೊಬ್ಬ ನಾಯಕ ಪ್ರತಿಕ್ರಿಯೆ ಕೊಡೋದು ಮತ್ತು ಅದರಿಂದ ಹೊಸ ಚರ್ಚೆ ಆರಂಭವಾಗೋದು ಸಹಜ. ಆದ್ರೆ ಈ ಎಲ್ಲದರ ನಡುವೆ ಹೆಚ್ಚು ಪ್ರಭಾವಕ್ಕೆ ಒಳಗಾಗೋದು ಯುವಕರು. ಯುವಕರು ಉತ್ಸಾಹದಿಂದ ಕೂಡಿರ್ತಾರೆ ಮತ್ತು ಭಾವನಾಶೀಲರು ಆಗಿರ್ತಾರೆ. ಅವರಲ್ಲಿ ಬದಲಾವಣೆಯ ಕನಸು ಹೆಚ್ಚು. ಸಮಾಜಕ್ಕಾಗಿ ಏನಾದ್ರೂ ಮಾಡಬೇಕೆಂಬ ಜ್ವಾಲೆ ಗಾಢವಾಗಿರುತ್ತೆ. ಆದ್ದರಿಂದ ರಾಜಕೀಯ ನಾಯಕರ ಮಾತುಗಳು, ಚರ್ಚೆಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುವ ವಿಡಿಯೋಗಳು ಅವರನ್ನ ಬೇಗ ಸೆಳೆದು ಬಿಡುತ್ತೆ. ಅನೇಕ ಬಾರಿ ಅವರು ಅರ್ಥವಿಲ್ಲದ ವಾದಗಳಲ್ಲಿ ತೊಡಗಿ ತಮ್ಮ ಅಮೂಲ್ಯ ಸಮಯವನ್ನ ವ್ಯರ್ಥ ಮಾಡಿಕೊಳ್ತಾರೆ. ರಾಜಕೀಯದ ಬಗ್ಗೆ ತಿಳಿದುಕೊಳ್ಳೋದು ಮತ್ತು ಪ್ರಶ್ನಿಸೋದು ತಪ್ಪಲ್ಲ, ಅದು ಪ್ರತಿಯೊಬ್ಬರ ಜವಾಬ್ದಾರಿ. ಆದರೆ ಸಮಸ್ಯೆ ಆಗೋದು ವಿವಾದಗಳನ್ನ ಅರ್ಥ ಮಾಡ್ಕೊಳ್ಳದೆ ಅಂಧರಂತೆ ಹಿಂಬಾಲಿಸಿದಾಗ. ಯುವಕರು ಪರಸ್ಪರ ಜಗಳವಾಡೋದು, ಗುಂಪುಗಳಾಗಿ ಬೇರ್ಪಡೋದು, ದ್ವೇಷ ಬೆಳೆಸ್ಕೊಳ್ಳೋದು ಇವೆಲ್ಲ ಅವರ ಏಕತೆಯನ್ನ ಕುಗ್ಗಿಸಿ ಭವಿಷ್ಯವನ್ನ ದುರ್ಬಲಗೊಳಿಸುತ್ತೆ. ನಿಜವಾದ ಬದಲಾವಣೆ ಜಗಳ, ಘರ್ಷಣೆಯಲ್ಲಿ ಇಲ್ಲ. ಅದು ಜ್ಞಾನ, ಪರಿಶ್ರಮ, ಶಾಂತಿ ಮತ್ತು ಸಕಾರಾತ್ಮಕ ಚಿಂತನೆಗಳಲ್ಲಿದೆ. ಯುವಕರು ತಮ್ಮ ಶಕ್ತಿಯನ್ನ ಅಧ್ಯಯನ, ಉದ್ಯೋಗ, ಆವಿಷ್ಕಾರ, ಕ್ರೀಡೆ, ಸಮಾಜ ಸೇವೆ ಇವುಗಳತ್ತ ಕೇಂದ್ರೀಕರಿಸಿದ್ರೆ ದೇಶದ ಭವಿಷ್ಯವೇ ಬದಲಾಗಿ ಒಂದು ಹೊಸ ದಾರಿಯಲ್ಲಿ ಸಮಾಜ ಸಾಗಲು ಸಾಧ್ಯವಾಗುತ್ತೆ. ರಾಜಕೀಯ ವಿವಾದಗಳು ತಾತ್ಕಾಲಿಕ, ಇಂದು ಒಂದು ವಿಷಯ, ನಾಳೆ ಇನ್ನೊಂದು. ಆದರೆ ಯುವಕರ ಭವಿಷ್ಯ ಶಾಶ್ವತ. ಅದು ಒಮ್ಮೆ ಹಾಳಾದ್ರೆ ಮರುಕಳಿಸೋದಿಲ್ಲ. ಅದಕ್ಕಾಗಿ ಜಗಳವನ್ನ ಬಿಟ್ಟು ಜ್ಞಾನವನ್ನ ಆಯ್ಕೆ ಮಾಡೋದು ಮುಖ್ಯ. ನೆನಪಿರ್ಲಿ, ಯುವಕರ ನಿಜವಾದ ಶಕ್ತಿ ಕೂಗಾಟದಲ್ಲಿ ಅಲ್ಲ, ಕಲಿಕೆಯಲ್ಲಿದೆ. ಜಗಳದಲ್ಲಿ ಅಲ್ಲ, ಸಮಾಜ ಸೇವೆಯಲ್ಲಿದೆ. ವಿವಾದಗಳಲ್ಲಿ ಅಲ್ಲ, ವಿಚಾರಗಳಲ್ಲಿದೆ. ಯುವಕರು ತಮ್ಮ ದಾರಿಯನ್ನ ಸರಿಯಾಗಿ ಆಯ್ಕೆ ಮಾಡಿದ್ರೆ ರಾಜಕೀಯ ವಿವಾದಗಳು ಅವರ ಮೇಲೆ ಯಾವುದೇ ಹಿಡಿತ ಸಾಧಿಸೋದಿಲ್ಲ. ಅವರೇ ದೇಶಕ್ಕೆ ಸರಿಯಾದ ಮಾರ್ಗ ತೋರಿಸುವವರಾಗ್ತಾರೆ. ವಿದ್ಯಾರ್ಥಿ ಜೀವನವೆಂದರೆ ಕೇವಲ ಪುಸ್ತಕ ಓದೋದು, ಪರೀಕ್ಷೆ ಬರೆಯುವುದಷ್ಟೇ ಅಲ್ಲ, ಅದು ಬದುಕಿನ ಭವಿಷ್ಯ ಕಟ್ಟುವ ಗಟ್ಟಿಯಾದ ನೆಲೆ. ಈ ಹಾದಿಯಲ್ಲಿ ಸ್ಪರ್ಧೆ ಸಹಜ. ಯಾರು ಹೆಚ್ಚು ಅಂಕ ತರ್ತಾರೆ, ಯಾರು ವೇದಿಕೆಯ ಮೇಲೆ ನಿಲ್ತಾರೆ, ಯಾರು ಮೆಚ್ಚುಗೆ ಪಡೀತಾರೆ ಎಂಬ ವಿಷಯಕ್ಕೆ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧೆ ಉಂಟಾಗುತ್ತೆ. ಸ್ಪರ್ಧೆ ತಪ್ಪಲ್ಲ, ಏಕೆಂದರೆ ಅದು ಒಬ್ಬರನ್ನ ಮತ್ತೊಬ್ಬರಿಗಿಂತ ಹೆಚ್ಚು ಶ್ರಮ ಪಡುವಂತೆ ಮಾಡುತ್ತೆ. ಆದ್ರೆ ಈ ಸ್ಪರ್ಧೆ ಸ್ವಾರ್ಥ, ಅಹಂಕಾರ, ದ್ವೇಷದ ರೂಪ ತಾಳಬಾರದು. ಒಬ್ಬ ವಿದ್ಯಾರ್ಥಿಯ ಯಶಸ್ಸು ಮತ್ತೊಬ್ಬ ವಿದ್ಯಾರ್ಥಿಗೆ ನೋವು ತರಬಾರದು. ನಿಜವಾದ ಸ್ಪರ್ಧೆ ಅಂದ್ರೆ ಒಬ್ಬನು ಇನ್ನೊಬ್ಬನಿಗಿಂತ ಉತ್ತಮವಾಗಲು ಪ್ರಯತ್ನಿಸೋದು. ಆದ್ರೆ ನಿಜವಾದ ಬೆಳವಣಿಗೆ ಒಟ್ಟುಗೂಡಿ ಸಹಾಯ ಮಾಡಿದಾಗ ಮಾತ್ರ ಸಿಗುತ್ತೆ. ಒಗ್ಗಟ್ಟಿಲ್ಲದ ಸ್ಪರ್ಧೆಗೆ ಅರ್ಥವಿಲ್ಲ. ಪರೀಕ್ಷೆಯಲ್ಲಿ ಮೊದಲನೇ ಸ್ಥಾನ ಪಡೆಯೋದು ದೊಡ್ಡ ಸಾಧನೆ ಆದ್ರೂ ಸ್ನೇಹಿತನ ಕೈ ಹಿಡಿದು ಅವನಿಗೆ ಕಲಿಸ್ಕೊಡೋದು ಇನ್ನೂ ದೊಡ್ಡ ಸಾಧನೆ. ವಿದ್ಯಾರ್ಥಿಗಳ ನಡುವೆ ಒಗ್ಗಟ್ಟಿದ್ದರೆ ಕಲಿಕೆಯ ಹಾದಿ ಸುಲಭವಾಗುತ್ತೆ. ಒಬ್ಬರಿಗೆ ಅರ್ಥವಾಗದ ಪಾಠವನ್ನ ಮತ್ತೊಬ್ಬರು ವಿವರಿಸಬಹುದು, ಒಬ್ಬನಿಗೆ ಬಂದ ಆಲೋಚನೆಯನ್ನ ಇನ್ನೊಬ್ಬನು ತಿಳಿಸಬಹುದು. ಹೀಗಾಗಿ ಜ್ಞಾನ ಹಂಚಿಕೊಳ್ಳಲು ಒಗ್ಗಟ್ಟೆ ದೊಡ್ಡ ಶಕ್ತಿ. ಸ್ಪರ್ಧೆ ನಿಮ್ಮ ಪರಿಶ್ರಮ ತೋರಿಸ್ಲಿ, ಒಗ್ಗಟ್ಟು ನಿಮ್ಮ ಮನಸ್ಸಿನ ಒಳ್ಳೆಯತನ ತೋರಿಸ್ಲಿ. ಈ ಎರಡು ಸಮತೋಲನದಲ್ಲಿದ್ದಾಗ ಮಾತ್ರ ವಿದ್ಯಾರ್ಥಿ ಜೀವನಕ್ಕೆ ನಿಜವಾದ ಅರ್ಥ ಸಿಗುತ್ತೆ. ನೆನ್ಪಿಟ್ಕೊಳ್ಳಿ, ಸ್ಪರ್ಧೆ ನಿಮ್ಮನ್ನ ಗುರಿಯವರೆಗೆ ಕರೆದೊಯ್ಯುತ್ತೆ, ಆದ್ರೆ ಒಗ್ಗಟ್ಟು ನಿಮ್ಮ ವ್ಯಕ್ತಿತ್ವವನ್ನ ಇನ್ನಷ್ಟು ಮೌಲ್ಯಯುತವಾಗಿಸುತ್ತೆ.